ಎಲ್ರಿಗೂ ನಮಸ್ಕಾರ. HERBAL TEA ಸೇವಿಸುವುದರಿಂದ ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಹೆಲ್ಪ್ ಆಗಿರುತ್ತೆ. ಹಾಗಾಗಿ ಒಂದು ಒರಳಿನಲ್ಲಿ ನಾವು ಒಂದು ಚಮಚ ಸೋಪನ್ನು ತಕೊಂಡು, ಒಂದು ಒರಳಿನಲ್ಲಿ ನಾವು ಒಂದು ಚಮಚ ಸೋಪನ್ನು ತಕೊಂಡು ಅದರಲ್ಲಿ 10ರಿಂದ 15 ತುಳಸಿ ಎಲೆಗಳನ್ನು ತಕೊಂಡು ಮತ್ತು ಅದರಲ್ಲಿ 4 ಲವಂಗವನ್ನು ತಕೊಂಡು, 2 ಇಲಾಚಿಯನ್ನು ತಕೊಂಡು, ಸ್ವಲ್ಪ ದಾಲ್ಚಿನ್ನಿ ತಕೊಂಡು, ಸ್ವಲ್ಪ ಅಲ್ಲವನ್ನು ತಕೊಂಡು ಇವೆಲ್ಲವನ್ನು ಕೂಡ ಒಳನೆಲ್ಲ ಚೆನ್ನಾಗಿ ಜಜ್ಕೊಳ್ಳಿ. ಚೆನ್ನಾಗಿ ಜಜ್ಕೊಂಡ ನಂತರ ಚೆನ್ನಾಗಿ ಕುಟ್ಕೊಳ್ಳಿ. ಚೆನ್ನಾಗಿ ಕುಟ್ಟಿದ ನಂತರ ನೀವು ಒಂದು ಬೌಲ್ನಲ್ಲಿ 2 ಗ್ಲಾಸ್ ನೀರನ್ನ ತಕೊಂಡು ಅದನ್ನ ಸ್ವಲ್ಪ ಬಿಸಿ ಮಾಡಿ. ಅದರಲ್ಲಿ ಈ ಒಳಲ್ಲಿ ಕುಟ್ಟಿರುವಂತ ಈ ಸೋಪು ನಾನು ಮೊದಲು ಹೇಳಿರುವಂತದ್ದು ಎಲ್ಲವನ್ನ ನೀವು ಕುಟ್ಟಿರೋದನ್ನ ಈ ಬೌಲ್ನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸಿ, ಚೆನ್ನಾಗಿ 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 ನೀವು 3ರಿಂದ 5 ನಿಮಿಷದವರೆಗೂ ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ನೀವು ಜಾರ್ ಮುಖಾಂತರ ಒಂದು ಗ್ಲಾಸ್ನಲ್ಲಿ ಸೋಸ್ಕೊಂಡು ಇದನ್ನ ನೀವು ದಿನನಿತ್ಯದ ಲೈಫ್ನಲ್ಲಿ ಸೇವಿಸ್ತಾ ಬಂದಲ್ಲಿ ನಿಮಗೆ ನಿಮ್ಮ ದೇಹಕ್ಕೆ ಬಹಳ ಅಂದ್ರೆ ಬಹಳ ಬೆನಿಫಿಟ್ ಇದೆ, ಹೆಲ್ತ್ ಬೆನಿಫಿಟ್ ಇದೆ. ಹಾಗಾಗಿ ಈ HERBAL TEAಯನ್ನ ಸೇವಿಸೋದ್ರಿಂದ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ನಿಮ್ಮ ದೇಹಕ್ಕೆ ಹಾನಿಕಾರಕ ಇರೋದಿಲ್ಲ. ನಿಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಡೈಜೆಸ್ಟಿವ್ ಕೆಪಾಸಿಟಿ ಚೆನ್ನಾಗಾಗುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ ಮತ್ತು ನಿಮ್ಮ ದೇಹಕ್ಕೆ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಹಾಗಾಗಿ ನಿಮ್ಮ ನಿತ್ಯದ ಜೀವನದ ದಿನನಿತ್ಯದ ಜೀವನದಲ್ಲಿ ಈ HERBAL TEAಯನ್ನ ಸೇವಿಸುವುದರಿಂದ ನಿಮಗೆ ಬಹಳಷ್ಟು ಅಂದ್ರೆ ಬಹಳಷ್ಟು ಹೆಲ್ತ್ ಬೆನಿಫಿಟ್ ಇದೆ. ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯ ಟಾಕ್ಸಿಕ್ ಇದ್ರೂ ಹೊರಗೆ ಹೋಗುತ್ತೆ. ಹಾಗಾಗಿ ಈ HERBAL TEAಯನ್ನ ನೀವು ದಿನನಿತ್ಯದ ಲೈಫ್ನಲ್ಲಿ ಇಟ್ಕೊಳ್ಳೋದರಿಂದ ನೀವು ಆರೋಗ್ಯವಾಗಿರ್ತೀರ ಮತ್ತು ಹೆಲ್ದಿ ಆಗಿರ್ತೀರ. ಮತ್ತು ನೀವು ಟೋಟಲ್ ಆಗಿ ಅವಾಯ್ಡ್ ಮಾಡಬೇಡಿ ಟೀಯನ್ನ. ಹಾಲು ಮತ್ತು ಡಿಕಾಷನ್ ಅನ್ನು ಸೇರಿಸಿ ನಾವು ಏನ್ ಚಾಯ್ ಮಾಡ್ತೇವಲ್ಲ, ಆ ಟೀಯನ್ನ ಟೋಟಲ್ ಆಗಿ ಅವಾಯ್ಡ್ ಮಾಡಿ. ನಾನು ಹೇಳಿರುವಂತ ಈ HERBAL TEAಯನ್ನ ನೀವು ಸೇವಿಸೋದರಿಂದ ನಿಮಗೆ ಬಹಳ ಅಂದ್ರೆ ಬಹಳಷ್ಟು ನಿಮಗೆ ಹೆಲ್ತ್ ಬೆನಿಫಿಟ್ ಇದೆ. ಹಾಗಾಗಿ ದಿನನಿತ್ಯದ ಲೈಫ್ನಲ್ಲಿ ಈ HERBAL TEAಯನ್ನ ಬಳಸಿ ಹಾಗೂ ಆರೋಗ್ಯವಾಗಿರಿ ಅಂತ ಹೇಳುತ್ತಾ, ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.